ನಮಸ್ತೆ ವಿದ್ಯಾರ್ಥಿಗಳೇ, ನಮಸ್ತೆ ಸ್ನೇಹಿತರೆ, Nagaraj education channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡದ ಸುಮಾರು ಇಪ್ಪತ್ತೈದು ಪ್ರಸಿದ್ಧ ಒಗಟುಗಳ ಬಗ್ಗೆ ಈ ವಿಡಿಯೋದಲ್ಲಿ ತಮಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಅದಕ್ಕೂ ಮುನ್ನ ಮೊದಲನೇ ಬಾರಿಗೆ ಈ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಸ್ನೇಹಿತರೆ, ಕನ್ನಡದ ಪ್ರಸಿದ್ಧ ಒಗಟುಗಳು. ಎದೆಯ ಮೇಲೆ ಕಣ್ಣುಂಟು, ಕೈಯನ್ನೇ ನುಂಗುವುದುಂಟು, ತಲೆಯ ಮೇಲೆ ಬಾಲವುಂಟು, ಹೊಟ್ಟೆಯಲ್ಲಿ ಹಲ್ಲುಂಟು, ಕಾಯುತ್ತಿರುವೆ ನಾನು ಗಂಟು. ಉತ್ತರ ಬೀಗ. ಊರಿಗೆಲ್ಲ ಒಂದೇ ಕಂಬಳಿ. ಉತ್ತರ ಆಕಾಶ. ಉರಿ ಹೋಗೋನು ಸಿರಿ ಬರೋನು. ಉತ್ತರ ಸೂರ್ಯ. ಉತ್ತ ನೆಲದಲ್ಲಿ ಸುತ್ತ ನಿಂತಿದೆ. ಉತ್ತರ ಅಣಬೆ. ಎಲ್ಲ ಇದೆ, ಕೈ ಕಾಲು ಇಲ್ಲ. ಉತ್ತರ ಹಾವು. ಉದ್ದ ಮರದಲ್ಲಿ ಕೆಂಪು ಸನ್ಯಾಸಿ. ಉತ್ತರ ಅಡಿಕೆಕಾಯಿ. ಉಡುದಾರದ ಕೆಳಗೆ ಮೊಳದುದ್ದ ಓಡಾಡ್ತದೆ. ಉತ್ತರ ಮಂತು. ಇಷ್ಟೊಪ್ಪ ಚಿನ್ನ ಮನೆಯೆಲ್ಲ ರನ್ನ. ಉತ್ತರ ದೀಪದ ಕಡ್ಡಿ, ಬೆಂಕಿ ಕಡ್ಡಿ. ಆನೆ ಹೊಟ್ಟೆಯಲ್ಲಿ ಅರವತ್ತು ರೊಟ್ಟಿ. ಉತ್ತರ ಅಡಿಕೆ. ಆರು ಕಾಲುಂಟು ಜರಿ ಅಲ್ಲ, ತಲೆಯುಂಟು ಮನುಷ್ಯ ಅಲ್ಲ. ಉತ್ತರ ಗೊದ್ದ. ಆನೆ ಬೆಂದರೂ ಆನೆ ತೊಡೆ ಬೇಯೋಲ್ಲ. ಉತ್ತರ ಮನೆ ಗೋಡೆ. ಅವ್ವ ಕೂತು ಇರ್ತಾಳೆ, ಮಗಳು ಓಡುತ್ತಾಳೆ. ಉತ್ತರ ಅಂಡೆ ಚಂಬು. ಮುಳ್ಳು ಮುಳ್ಳಿನ ಗಿಡದಲ್ಲಿ ಮುತ್ತಿನಂತಹ ಕಾಯಿ. ಉತ್ತರ ನಿಂಬೆಹಣ್ಣು. ಇಬ್ಬನಿಗೆ ಒಬ್ಬಣ್ಣ. ಉತ್ತರ ಸೂರ್ಯ. ಗಾರೆ ಮನೆಗೆ ದಾರಿನೇ ಇಲ್ಲ. ಉತ್ತರ ಕೋಳಿ ಮೊಟ್ಟೆ.
ಹತ್ತಲಿಕ್ಕೆ ಆಗದ ಮರ, ಎಣಿಸಲಿಕ್ಕೆ ಆಗದ ಗಿಡ. ಉತ್ತರ ರಾಗಿ ಗಿಡ. ಪಟಪಟ ಲೇಡಿಗೆ ಒಂದೇ ಕಣ್ಣು. ಉತ್ತರ ಸೂಜಿ. ಕರಿಯ ಗಿಡ್ಡನಿಗೆ ಒಂದು ಬಿಳಿಯ ನಾಮ. ಉತ್ತರ ಉದ್ದಿನಕಾಳು. ನನ್ನ ಕಂಡ್ರೆ ಬಹಳ ಪ್ರೀತಿ, ಅದಕ್ಕೆ ಎಲ್ಲರೂ ನನ್ನನ್ನು ಒದಿತಾರೆ. ಉತ್ತರ ಚೆಂಡು. ಸಾವಿರ ಮಕ್ಕಳಿಗೆ ಒಂದೇ ಉಡುದಾರ. ಉತ್ತರ ಪೊರಕೆ. ನೆತ್ತೀಲಿ ತಿನ್ನುತ್ತೆ, ಹೊಟ್ಟೇಲಿ ಕಾರುತ್ತೆ. ಉತ್ತರ ಬೀಸುವ ಕಲ್ಲು. ನೋಡುವುದು ಮುಂಗೈ, ನುಂಗುವುದು ಹಸ್ತ. ಉತ್ತರ ಹಸ್ತ. ಹಲ್ಲಿಲ್ಲದ ಹಕ್ಕಿಗೆ ಗೂಡು ತುಂಬ ಸಂತಾನ. ಉತ್ತರ ಕೋಳಿ. ಸೂಜಿಯನ್ನು ಸಣ್ಣ ಕಾಗೆಯಂತಹ ಬಣ್ಣ. ಉತ್ತರ ಕೂದಲು. ಸೂಜಿಯಷ್ಟು ಸಣ್ಣ ಕಾಗೆಯಂತಹ ಬಣ್ಣ. ಉತ್ತರ ಕೂದಲು. ಆಗಸ ಕಾಣದ ಬಂಡೆಯೊಳಗೆ ಆಕಾಶ ಕಾಣದ ನೀರು. ಉತ್ತರ ತೆಂಗಿನಕಾಯಿ. ವಿದ್ಯಾರ್ಥಿಗಳೇ, ಸ್ನೇಹಿತರೆ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.